ಪ್ರಿಯ ಕೇಳುಗರೆ, ಈಗ ಕೇಳಿ ಕಥೆ ಪಲಾಯನ. ಬೆಳಗಿನ 8 ಗಂಟೆಯ ಸಮಯ. ಮುಂದಿನ ಬಾಗಿಲು ಮೆಲ್ಲಗೆ ತಟ್ಟಿದ ಶಬ್ದ. ತಿಂಡಿ ತಿನ್ನುತ್ತಿದ್ದ ರಚನಾ, ಅಮ್ಮ ಯಾರೋ ಬಾಗಿಲು ತಟ್ತಿದ್ದಾರೆ ನೋಡ್ತೀಯಾ ಅಂದಾಗ ತಿಂಡಿ ತಯಾರಿಸುತ್ತಿದ್ದ ಉಮಾ, ಯಾರಪ್ಪ ಈ ಸಮಯದಲ್ಲಿ, ಕೆಲಸದವರು ಸಹ ಬರೋಕೆ ಇನ್ನೂ ಅರ್ಧ ಗಂಟೆ ಸಮಯ ಇದೆ, ಅವಳು ಬೆಲ್ ಮಾಡುತ್ತಾಳೆ, ಬಾಗ್ಲ ತಟ್ಟೋದಿಲ್ಲ ಎನ್ನುತ್ತಲೇ ಬಂದು ಮುಂಬಾಗಿಲು ತೆರೆದಳು. ಎದುರು ನಿಂತವರನ್ನು ನೋಡಿ ಒಮ್ಮೆ ಶಾಕ್ ಆದವರಂತೆ ಹಾ ಎಂದು ತಟಸ್ಥರಾಗಿ ನಿಂತಳು. ಬಂದವರು ಮತ್ತಾರೂ ಅಲ್ಲ, 5 ವರ್ಷಗಳಿಂದ ಪತ್ತೆ ಇಲ್ಲದಂತೆ ಓಡಿ ಹೋಗಿದ್ದ ಉಮಾಳ ಪತಿ, 3 ಮಕ್ಕಳ ತಂದೆ ಅಳಿಯ ಬಂದಿದ್ದ. ಮಗಳು ಒಳಗಿನಿಂದ ಕೂಗಿದಳು, ಯಾರಮ್ಮ? ಸಾವರಿಸಿಕೊಂಡು ಉಮಾ ನೀನೇ ಬಂದು ನೋಡು ಎಂದು ಅಡುಗೆ ಮನೆಗೆ ನಡೆದಳು. ರಚನಾ ಬಂದು ನೋಡಿದರೆ, ಅಪ್ಪ ಏನು, ಯಾಕೆ ಬಂದಿದ್ದು, ಈಗ ನೆನ್ಪಾಯ್ತಾ ನಮ್ಮದು, ಈ ಮನೆ ವಿಳಾಸ ಹೇಗ್ ಸಿಕ್ತಾ, ನೀವು ಬರ್ಲಿಲ್ಲ ಅಂತ ಯಾರೂ ಈಗ ಅಳ್ತಾ ಕುಳಿತಿಲ್ಲ ಗೊತ್ತಾಯ್ತಾ, ಬಂದು ದಾರಿಯಲ್ಲಿಯೇ ವಾಪಸ್ ಹೊರಡಿ, ಗೆಟ್ ಔಟ್ ಎಂದು ಕೂಗಿದ್ದಳು. ಅಪ್ಪ ತಣ್ಣಗೆ ಬಂದು ಸೋಫಾದ ಮೇಲೆ ಕೂತು, ಲೇ ಕಾಫಿ ಕೊಡೆ ಎಂದು ಜೋರಿನಿಂದಾನೇ ಹೇಳಿದ. ರಚನಾ ಎಲ್ಲಿಲ್ಲದ ಕೋಪ ಬಂತು. ಏನು ಲೇ ಅಂತಿದೀಯಾ, ಮರ್ಯಾದೆ ಕೊಟ್ಟು ಮಾತಾಡೋ, ಅವಳು ಮೊದಲಿನ ಉಮಾ ಅಲ್ಲ, ನೀನು ಮನೆ ಬಿಟ್ಟು ಹೋದ ಮೇಲೆ ಪೀಡೆ ಕಳೀತು ಅಂತ ಹಾಯಾಗಿದ್ಲು, ಇಷ್ಟು ದಿನ ಎಲ್ಲಿ ತಲೆ ಮರೆಸಿಕೊಂಡಿದ್ದೆಯೋ ಅಲ್ಲಿಗೆ ಹೋಗು, ನಿನಗಾಗಿ ಅಳೋರು ಯಾರೂ ಇಲ್ಲ ಇಲ್ಲಿ, ಗಮ್ಮತ್ತಾಗಿ ಇದ್ದೇವೆ ಎಂದು ಕಾಲು ಅಪ್ಪಳಿಸಿ ರೂಮಿಗೆ ಹೋಗಿ ಬಾಗಿಲ ಹಾಕಿಕೊಂಡಳು. ಉಮಾ ತಿಂಡಿ ತಟ್ಟಿ ಕಾಫಿ ಎರಡನ್ನೂ ಅವನೆದುರಿಗೆ ಕುಕ್ಕರಿಸಿ, ತಿಂಡಿ ತಿಂದು ಇಲ್ಲಿಂದ ಹೊರಟು ಬಿಡ್ಬೇಕು ಎಂದಾಗ, ಆ ಏನು ನನಗೆ ಎದುರು ಮಾತಾಡ್ತೀಯಾ, ಎಲ್ಲ ಎಷ್ಟು ಜೋರಾಗಿದ್ದೀರಾ, ಮೊದಲು ಉಸಿರು ಎತ್ತುತ್ತಿರಲಿಲ್ಲ ಹಾ ಎಂದು ದುರುದುರು ನೋಡಿದ. ಹೌದು, ನಾವಿರೋದು ಹೀಗೆ, ನಿಮ್ಮ ದರ್ಪ ಜೋರು ಇಲ್ಲದೆ ನಿಶ್ಚಿಂತೆಯಾಗಿ ಇದ್ದೇವೆ. ಇದ್ದಕ್ಕಿದ್ದ ಹಾಗೆ ನಮ್ಮನ್ನು ಬಿಟ್ಟು ಹೋದರೆ ಏನು ಮಾಡೋದು, ನೀವಿಲ್ಲದೆ ಬದುಕುವುದು ಅಭ್ಯಾಸವಾಗಿದೆ. ತಿಂಡಿ ಸಮಯಕ್ಕೆ ಬಂದಿದ್ದೀರಿ, ತಿಂಡಿ ತಿಂದು ಇಲ್ಲಿಂದ ಹೊರಡಿ ಎಂದು ಜೋರಾಗಿಯೇ ಹೇಳಿ ಒಳ ನಡೆದಳು. ಅಪ್ಪ ಹಿಂದಿನ ನೆನಪುಗಳು ಮೆಲುಕು ಹಾಕುತ್ತಾ ನಿಧಾನವಾಗಿ ತಿಂಡಿ ತಿನ್ನತೊಡಗಿದ. ತನ್ನದೇ ದರ್ಬಾರು ನಡೆಸಿಕೊಂಡು ಬಂದವನಿಗೆ ಹೆಂಡತಿ ಮಗಳ ಈ ಹೊಸ ಪರಿ ತಡೆದುಕೊಳ್ಳಲಾಗಲಿಲ್ಲ. ಒಂದು ಸಣ್ಣ ಕ್ಯಾಂಟೀನ್ ಇಟ್ಟುಕೊಂಡು ಜೀವನ ನಡೆಸುತ್ತಿದ್ದ ಅಪ್ಪ ಸಾಕಷ್ಟು ಅನುಕೂಲವಾಗಿಯೇ ಇದ್ದ. ಹೆಂಡತಿ, 3 ಮಕ್ಕಳು, ಮಗ ಕೆಲಸದ ಮೇಲೆ ವಿದೇಶಕ್ಕೆ ಹೋದವನು ಬರುವ ಸೂಚನೆಯೇ ಇರಲಿಲ್ಲ. ಅವನು ಅವನ ಪಾಡಿಗೆ ತನ್ನ ಸಂಸಾರದೊಂದಿಗೆ ಆರಾಮವಾಗಿ ಇದ್ದ. ಅಪ್ಪ ಅಮ್ಮನನ್ನು ತಂಗಿಯನ್ನು ಹೇಗಿದ್ದೀರಿ ಎಂದು ವಿಚಾರಿಸುತ್ತಲೂ ಇರಲಿಲ್ಲ. ದೊಡ್ಡ ಮಗಳನ್ನು ಅಂಗಡಿ ಇಟ್ಟುಕೊಂಡು ಜೀವನ ನಡೆಸುತ್ತಿದ್ದ ಪರಿಚಿತ ಮಗನಿಗೆ ಕೊಟ್ಟು ಮದುವೆ ಮಾಡಿದ್ದ ಮೂರನೆಯವಳು ರಚನಾ. ಮೊದಲಿನಿಂದಲೂ ಸ್ವಲ್ಪ ಸ್ವತಂತ್ರ ಪ್ರವೃತ್ತಿಯ ಹುಡುಗಿ. ಅಪ್ಪ ಅಮ್ಮನಿಗೆ ಬೈಯುವಾಗ ಅಮ್ಮನ ಪರವಹಿಸಿ ಮಾತನಾಡುತ್ತಿದ್ದಳು. ಎಲ್ಲದಕ್ಕೂ ಸದಾ ಯಾಕೆ ಬೈಯೋದು, ನಿನ್ನ ಕ್ಯಾಂಟೀನ್ಗೂ ಎಷ್ಟು ಸಹಾಯ ಮಾಡ್ತಾಳೆ, ಗೌರವ ಕೊಡು ಅಂತೆಲ್ಲ ಹೇಳಿದರೂ ಅವನದೇ ದರ್ಪ. ಹೆಂಡತಿ ತಾನು ಹೇಳಿದಂತೆ ಕೇಳಿಕೊಂಡು ಇರಬೇಕು, ಪ್ರತಿಯೊಂದನ್ನು ತನ್ನ ಒಪ್ಪಿಗೆ ಪಡೆದು ಮಾಡಬೇಕು, ಫ್ಯಾಷನ್ ಮಾಡಬಾರದು, ಹೊರಗಡೆ ಹೆಚ್ಚು ತಿರುಗಾಡಬಾರದು, ಹೆಚ್ಚು ಮಾತನಾಡಬಾರದು, ಏನೆಲ್ಲ ಕಟ್ಟುಪಾಡುಗಳು. ಹಾಗೆಯೇ ಹೊಂದಿಕೊಂಡು ಅಷ್ಟು ವರ್ಷ ಇದ್ದವಳು ಉಮಾ. ಒಮ್ಮೆ ತುಂಬಾ ಹತ್ತಿರದ ಬಂಧು ಒಬ್ಬರು ಮದುವೆಗೆಂದು ಬೆಳಿಗ್ಗೆ ಹೋದವಳು ಊಟ ಮುಗಿಸಿ ತಕ್ಷಣ ಬರುತ್ತೇನೆ ಎಂದಿದವಳಿಗೆ ಬಾಲ್ಯದಿಂದ ಜೊತೆಯಲ್ಲಿ ಆಡಿ ಬೆಳೆದ ಸಂಧ್ಯಾ ದೂರದ ಸಂಬಂಧಿ ಕೂಡ. ಆ ಮದುವೆ ಮನೆಯಲ್ಲಿ ಆಕಸ್ಮಾತಾಗಿ ಸಿಕ್ಕಿ ನನ್ನ ಮನೆ ಇಲ್ಲೇ ಹತ್ತಿರ ಬಂದು ಹೋಗು ಎಂದು ಒತ್ತಾಯಿಸಿ ಕರೆದಾಗ ಇಲ್ಲ ಎನ್ನಲಾಗದೆ ಸರಿ ಎಂದು ಸ್ವಲ್ಪ ಹೊತ್ತು ಇದ್ದು ಹೋಗೋಣವೆಂದು ಹೋದಳು. ಮಾತನಾಡುತ್ತಾ ಕುಳಿತವರಿಗೆ ಸಮಯದ ಪರಿವೇ ಇರಲಿಲ್ಲ. ಸಂಜೆ 7 ಗಂಟೆ ಆದಾಗ ಉಮಾ, ಅಯ್ಯಯ್ಯೋ ಕತ್ತಲಾಗಿದೆಯಲ್ಲ, ಈಗ ಬಸ್ ಹಿಡಿದು ಹೋದರೂ 8:30 ಆಗುತ್ತೆ ಮನೆ ತಲುಪುವಾಗ, ಅಯ್ಯೋ ನನಗಿದೆ ಗ್ರಹಚಾರ ಮನೆಯಲ್ಲಿ ಎಂದುಕೊಂಡೇ ಹೊರಟಳು. ರಸ್ತೆಗೆ ಬಂದರೆ ಸಣ್ಣನೆ ಮಳಿ ಹನಿ ಹಾಕುತ್ತಿತ್ತು. ಆಕಾಶದಲ್ಲಿ ಮೋಡ ಕಪ್ಪಾಗಿ ಭೂಮಿಗೆ ಇಳಿಯಲು ಆರಂಭಿಸಿತು. ಛತ್ರಿ ಕೂಡ ತಂದಿರಲಿಲ್ಲ. ಸ್ವಲ್ಪ ಹೊತ್ತು ನೋಡೋಣ, ಮಳೆ ನಿಲ್ಲಬಹುದು, ಒಳಗೆ ಬಾ ಕೂತ್ಕೋ ಅಂದಳು ಸಂಧ್ಯಾ. ವಿಧಿಯಿಲ್ಲದೆ ಒಳಗೆ ಕೂತರೆ ಗಂಡನ ನೆನೆದು ಹೆದರಿಕೆಯಾಗುತ್ತಿತ್ತು. ಹೊರಗೆ ಕಾಲಿಡಲು ಆಗದಷ್ಟು ಮಳೆ ಜೋರಾಗಿ ರಾತ್ರಿಯಿಡೀ ಸುರಿಯಿತು. ಕ್ಯಾಂಟೀನ್ ಪಕ್ಕಕ್ಕೆ ತಾಗಿ ಇದ್ದ ಮನೆಗೆ ಟೆಲಿಫೋನ್ ನಂಬರ್ ಇತ್ತು. ತೀರಾ ಅವಶ್ಯಕತೆ ಇದ್ದರೆ ಅಲ್ಲಿಗೆ ಫೋನ್ ಮಾಡಿ ವಿಷಯ ತಿಳಿಸುವ ವಾಡಿಕೆಯಿತ್ತು. ವರ್ಷದಲ್ಲಿ 2 ಅಥವಾ 3 ಬಾರಿ ಊರಿನಿಂದ ಊರಿಗೆ ಬಂದದ್ದು ಅಷ್ಟೇ. ಅದೂ ಅಲ್ಲದೆ ಕ್ಯಾಂಟೀನ್ ಸಂಜೆ 7ವರೆಗೆ ಮುಚ್ಚಿ ಅರ್ಧ ಕಿಲೋಮೀಟರ್ ದೂರದ ಮನೆಗೆ ಹೋಗಿ ಬಿಡುತ್ತಿದ್ದ. ಉಮಾ, ಹೆದರಬೇಡ ಉಮಾ, ಎದುರುಗಡೆ ರಸ್ತೆಯಲ್ಲಿ ಇರುವ ಮೂಲೆಯಲ್ಲಿ ಟೆಲಿಫೋನ್ ಇದೆ, ಅಲ್ಲಿಂದ ಒಮ್ಮೆ ಪ್ರಯತ್ನಿಸಿ ನೋಡೋಣ, ನಿನ್ನ ಗಂಡನಿಗೆ ವಿಷಯ ತಿಳಿಸಲು ಸಾಧ್ಯವಾಗಬಹುದು ಎಂದು ಸಂಧ್ಯಾ ಮಾತಿಗೆ ಒಪ್ಪಿ ಸುರಿಯುವ ಮಳೆಯಲ್ಲಿಯೇ ಒಂದು ಕೈಯಲ್ಲಿ ಸೀರೆಯನ್ನು ಮುದುರಿಸಿ ಹಿಡಿದು ಇನ್ನೊಂದು ಕೈಯಲ್ಲಿ ಛತ್ರಿ ಹಿಡಿದು ಇಬ್ಬರು ಎದುರುಗಡೆ ರಸ್ತೆಯ ಫೋನ್ ಇರುವ ಮನೆಗೆ ಹೋದರು. ಒಂದು ಫೋನ್ ಮಾಡಬೇಕು ಎಂದು ಕೋರಿದರೆ, ಅಯ್ಯೋ ನೀವು ಫೋನಿಗಾಗಿ ಬರುವುದೇ ಅಪರೂಪ, ಮಳೆಯಿಂದ ಫೋನ್ ಬಂದಾಗಿ ಕೆಲಸ ನಿಲ್ಲಿಸಿಬಿಟ್ಟಿದೆ, ನಾನು ಒಂದು ಕರೆ ಮಾಡಲು ಪ್ರಯತ್ನಿಸುತ್ತಿದ್ದೇನೆ, ಆಗುತ್ತಿಲ್ಲ ಪೇಚಾಡಿಕೊಂಡು ಹೇಳಿದರು.
ಏನ್ ಮಾಡ್ತಾರೆ, ವಿಧಿಯಿಲ್ಲದೆ ಉಮಾ ಸಂಧ್ಯಾ ಮನೆಯಲ್ಲಿಯೇ ಉಳಿಯಲೇಬೇಕಾಯಿತು. ಬೆಳಿಗ್ಗೆ ಎದ್ದು ಮೊದಲ ಸಿಟಿ ಬಸ್ಸಿಗೆ ಹೊರಟ ಉಮಾ ಮನೆಯ ತಲುಪುವಾಗ 7 ಗಂಟೆಯಾಗಿತ್ತು. ಗಂಡ ಸೋಫಾದ ಮೇಲೆ ಉರಿಮುಖ ಮಾಡಿ ಕೂತಿದ್ದ. ಮಗಳು ಸಹ ಅಮ್ಮ ಇನ್ನೂ ಬರಲಿಲ್ಲ ಎಂದು ಆತಂಕದಿಂದ ಇದ್ದವಳು. ಅವಳು ಬಂದಾಗ ಯಾಕಿಷ್ಟು ತಡ ಆಯ್ತಮ್ಮ, ಏನು ತೊಂದರೆ ಆಗ್ಲಿಲ್ವಾ ಅಂತೆಲ್ಲ ವಿಚಾರಿಸುತ್ತಾ ಇದ್ದರು. ಗಂಡ ಮಾತ್ರ, ಏನು ನಿನಗೆ ಹೇಳೋರು ಕೇಳೋರು ಯಾರು ಇಲ್ವಾ, ನೀನು ಯಾರ ಜೊತೆ ಹೋಗಿದ್ದೆ, ನನ್ನ ಅಪ್ಪಣೆ ಇಲ್ಲದೆ ಇಷ್ಟು ತಡವಾಗಿ ಬಂದಿದ್ದೇಕೆ, ಈಗ ನೆನಪಾಯ್ತಾ ಮನೆ ಗಂಡ ಎಂದೆಲ್ಲ ಸಿಕ್ಕಾಪಟ್ಟೆ ಕೂಗಾಡಿದ. ಕೂಗಾಡುವುದನ್ನು ಕಂಡ ಉಮಾಳಿಗೆ ಮಾತೇ ಹೊರಡಲಿಲ್ಲ. ಯಾಕೆ ತಡ ಆಯಿತು ಎಂದು ಹೇಳುವ ಅವಕಾಶವನ್ನು ಕೊಡದೆ ಹೀಗೆ ರೇಗಾಡುತ್ತಿದ್ದಾರಲ್ಲ ಎಂದು ಬೇಸರದಿಂದ ಮನ ಕುಗ್ಗಿ ಹೋಯಿತು. ಮಗಳು ಮಾತ್ರ ಸುಮ್ಮನೆ ಇರಪ್ಪ, ಅಮ್ಮ ಸುರಕ್ಷಿತವಾಗಿ ಬಂದಾಳಲ್ಲ ಅದೇ ಸಮಾಧಾನ ಎನ್ನುತ್ತಿದ್ದರೂ ಕೇಳದೆ ಏಟು ಹೊಡೆಯುವುದಷ್ಟೇ ಬಾಕಿ ಅಷ್ಟು ಕೋಪದಿಂದ ಉರಿಯುತ್ತಿದ್ದ. ಅಂಕೆ ಮೀರಿ ಹೋಗಿದ್ದಾಳೆ ನಿಮ್ಮಮ್ಮ, ನೀನು ಕೂಡ ಹಾಗೆ ಆಡ್ತಿದೀಯಾ ಎಂದು ತಾಯಿ ಮಗಳು ಇಬ್ಬರಿಗೂ ಸೇರಿಸಿ ಬೈಯತೊಡಗಿದ. ನಾನು ದುಡಿಯೋದು, ನೀವು ಮಜಾ ಮಾಡೋದು, ನಾನಿಲ್ಲ ಅಂದ್ರೆ ಗೊತ್ತಾಗುತ್ತೆ ಕಷ್ಟ ನಿಮಗೆ ಎನ್ನುತ್ತಿರುವಾಗಲೇ ಮಗಳು ಇದ್ದ ಧೈರ್ಯವನ್ನೆಲ್ಲ ಕೂಡಿಸಿ, ಜವಾಬ್ದಾರಿ ಇಲ್ಲದೆ ಸಾಲ ಮಾಡಿದ ನೀನು ಅದನ್ನು ತೀರಿಸಲು ಮತ್ತೊಂದು ಕಡೆ ಸಾಲ, ಅದನ್ನೆಲ್ಲ ಸಹಿಸಿಕೊಂಡು ನಾನು ಅಮ್ಮ ಪಡುತ್ತಿರುವ ಮಾನಸಿಕ ಒತ್ತಡ, ಹಿಂಸೆ ನಿನಗೆ ಹೇಗೆ ಗೊತ್ತಾಗಬೇಕು? ನಿನ್ನ ಮದುವೆಯಾಗಿ ಅಮ್ಮ ಏನು ಸುಖ ಅನುಭವಿಸಿದ್ದಾಳೆ? ಮನನೊಂದು ಬಿಕ್ಕುವ ರಾತ್ರಿಗಳೆಷ್ಟು ಅವಳ ಪಾಲಿಗೆ. ಸದಾ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೆದರಿಸುತ್ತಲೇ ಇರ್ತೀಯಲ್ಲ, ನೀನು ಹೋಗಿ ನೋಡು, ಗೊತ್ತಾಗುತ್ತೆ ನಾವು ಹೇಗೆ ಇರ್ತೀವಿ ಅಂತ. ನಿನ್ನಂತವನ ಜೊತೆಯಲ್ಲಿ ಅಮ್ಮ ಇಷ್ಟು ವರ್ಷ ಹೇಗಿದ್ದಾಳೋ? ಚಿನ್ನದ ಪಂಜರಕ್ಕಿಂತ ತೆರೆದ ಬಯಲು ಬಯಸುತ್ತವೆ ಹಕ್ಕಿಗಳು. ನಿನ್ನ ನಂಬಿ ಯಾರೂ ಇಲ್ಲಿ ಕೂತ್ಕೊಂಡಿಲ್ಲಪ್ಪ ಅಂತ ಮಗಳು ಹೇಳಿದ ಮಾತು ಕೇಳಿದ ಗಂಡ ಹೀಗೆ ಮಾತಿಗೆ ಮಾತು ತಡರಾತ್ರಿಯವರೆಗೂ ಅಪ್ಪ ಮಗಳಲ್ಲಿ ನಡೆಯಿತು. ಇರಲಿ, ಇವರಿಗೆ ಬುದ್ಧಿ ಕಲಿಸುವೆ ಎಂದು ಬೆಳಗಾಗುವುದರಲ್ಲಿ ಒಂದೆರಡು ಜೊತೆ ಬಟ್ಟೆ ಇಟ್ಟುಕೊಂಡು ಗಂಡ ಮನೆ ಬಿಟ್ಟು ಹೊರಟೇ ಬಿಟ್ಟ. ಬೆಳಿಗ್ಗೆ ಎದ್ದು ಅಮ್ಮ ಮಗಳು ನೋಡಿದರೆ ಗಂಡನ ಪತ್ತೆ ಇಲ್ಲ. ಕ್ಯಾಂಟೀನ್ ಹೋಗೋ ಸಮಯಕ್ಕೂ ಗಂಡ ಇಲ್ಲ. ತಿಂಡಿ ತಿಂದು 8 ಗಂಟೆಗೆ ಮನೆ ಬಿಡುತ್ತಿದ್ದವ ಎಲ್ಲಿಗೆ ಹೋಗಿರಬೇಕು ಅಂತ ಆತಂಕ ಶುರುವಾಯಿತು ಅಮ್ಮ ಮಗಳಿಗೆ. ಅಮ್ಮ ಮಗಳು ಇಬ್ಬರು ಅಳುತ್ತಾ ಕುಳಿತುಕೊಳ್ಳದೆ ಬೆಳಿಗ್ಗೆ ಸಂಜೆವರೆಗೂ ಕೆಲಸದ ಹುಡುಗ ಹೇಗೋ ಇದ್ದಾನೆ, ನಡೆಸಿಕೊಂಡು ಹೋಗೋಣಮ್ಮ ಎಂದು ಧೈರ್ಯ ತುಂಬಿ ಮುನ್ನಡೆದಳು ಮಗಳು. ಹೀಗೆ ಹೊಸ ಅಧ್ಯಾಯ ಅಮ್ಮ ಮಗಳ ಪಾಲಿಗೆ ಬಂದಿತು. ಸದಾ ಗೋಳು ಹೊಯ್ದುಕೊಳ್ಳುತ್ತಿದ್ದ ಗಂಡನ ಕಾಟದಿಂದ ಮುಕ್ತಿ ಹೊಂದಿದಂತೆ ಅನಿಸುತ್ತಿತ್ತು ಉಮಾಗೆ. ಹೊಸದಾದ ಸ್ವತಂತ್ರ ಜೀವನಕ್ಕೆ ನಿಧಾನವಾಗಿ ಹೊಂದಿಕೊಳ್ಳಲಾರಂಭಿಸಿದರು. 4-5 ತಿಂಗಳು ಕ್ಯಾಂಟೀನ್ ನಡೆಸಿ ನಂತರ ಅದನ್ನು ಸಹಾಯಕ್ಕಿದ್ದ ಹುಡುಗನಿಗೆ ಒಪ್ಪಿಸಿ ರಚನಾ ಕೆಲಸ ಮಾಡುತ್ತಿದ್ದ ಕಂಪನಿಯ ಹತ್ತಿರ ಮನೆ ಹಿಡಿದು ಸಂಸಾರ ಹೂಡಿದರು. ಒಂದು ರೀತಿಯ ವೇದನೆಯಲ್ಲಿಯೇ ಇದ್ದರೂ ಸಹ ಉಮಾ ನಿಧಾನವಾಗಿ ಹೊಸ ಬದುಕಿಗೆ ಹೊಂದಿಕೊಳ್ಳತೊಡಗಿದಳು. ಎದೆಯಾಳದಲ್ಲಿ ಆಗಾಗ ನೋವು ಇಣುಕುತ್ತಿತ್ತು. ಮಗಳಿಗೆ ಬೇಸರ ಆಗುವುದೆಂದು ನೋವು ತೋರಿಸದೆ ಅವಳೊಂದಿಗೆ ಅವಳಿಚ್ಛೆಯಂತೆಯೇ ಇರತೊಡಗಿದಳು. ರಚನಾ ಕೂಡ ಅಮ್ಮನಿಗೆ ಸ್ವತಂತ್ರ ಜೀವನ, ಹೊಸ ಪ್ರಪಂಚವನ್ನೇ ತೆರೆದಿಟ್ಟಳು. ಅಮ್ಮನ ಅಂತರಂಗ ಬಹಿರಂಗ ಎರಡನ್ನೂ ಬದಲಾಯಿಸಲು ಪ್ರಯತ್ನ ಪಡುತ್ತಿದ್ದಳು. ದಪ್ಪ ಸೀರೆ, ಕುತ್ತಿಗೆ ಕೈತುಂಬ ಇರುತ್ತಿದ್ದ ರವಿಕೆ ತೊಡುತ್ತಿದ್ದ ಅಮ್ಮನಿಗೆ ನೈಟಿ, ಚುಡಿದಾರ್, ಹೇರ್ ಸ್ಟೈಲ್ ಇವೆಲ್ಲವನ್ನೂ ಮಾಡುವ ಅಭ್ಯಾಸವನ್ನು ಮಾಡಿಸಿದಳು. ಉಮಾ ಕೂಡ ಹೊಸ ಜೀವನಕ್ಕೆ ತೆರೆದುಕೊಳ್ಳತೊಡಗಿದಳು. ಆಗಾಗ ಹೊರಗಡೆ ಸುತ್ತಾಡಿ ಸ್ನೇಹಿತರ ಮನೆ ಕರೆದುಕೊಂಡು ಹೋಗಿ ಅವರ ಅಮ್ಮಂದಿರನ್ನು ಭೇಟಿ ಮಾಡಿಸುವುದು, ಹತ್ತಿರ ಜಾಗದಲ್ಲಿ ಸಣ್ಣ ಟೂರ್ ಹೋಗುವುದು, ಹೋಟೆಲ್, ಸಿನಿಮಾ ತಿರುಗಾಡಿಕೊಂಡು ಅತ್ಯಂತ ನೆಮ್ಮದಿಯ ಜೀವನ ಅವರಿಬ್ಬರದಾಗಿತ್ತು. ಅದೇ ಸಮಯದಲ್ಲಿ ಮನೆಗೆ ಬಂದ ಪತಿರಾಯನನ್ನು ಕಂಡು ಸಹಿಸದಾಗಿದ್ದರು ಅಮ್ಮ ಮಗಳು ಇಬ್ಬರು. ಎಲ್ಲದಕ್ಕಿಂತ ಹೆಚ್ಚಾಗಿ ಉಮಾಳ ಮುಖದಲ್ಲಿ ಹಿಂದೆ ಇಲ್ಲದ ವಿಶ್ವಾಸ, ದೃಢವಾದ ಮುಖಭಾವ, ಏನನ್ನಾದರೂ ಎದುರಿಸಬಲ್ಲೆ ಎಂಬ ಆತ್ಮವಿಶ್ವಾಸ ನಿಧಾನವಾಗಿ ತುಂಬಿಕೊಂಡಿತ್ತು. ಅಷ್ಟರಲ್ಲಿ ಅಮ್ಮ ಮಗಳು ಇಬ್ಬರು ಹೊರಗಡೆ ಹೋಗಲು ತಯಾರಿ ಆಗಿದ್ದರು. ಅರೆ, ಇದೇನು ಉಮಾ ಚುಡಿದಾರ್ ಹಾಕಿದ್ದಾಳೆ? ಹೆಂಡತಿಯಲ್ಲಿ ಆದ ಬದಲಾವಣೆಯನ್ನು ಕಂಡನು. ಅಮ್ಮ ಮಗಳು ಇಬ್ಬರು ಹೇಳಿದರು, ನಾವು ಬರುವುದು ರಾತ್ರಿಯಾಗುತ್ತೆ, ಹೊರಗಡೆ ವರಂಡಾದಲ್ಲಿ ನೀನಿರಬಹುದು, ಅಲ್ಲೇ ಅಟ್ಯಾಚ್ ಇದೆ, ಬೆಳಗಿನ ತಿಂಡಿನೇ 2 ಹೊತ್ತು ಆಗುವಷ್ಟು ಬಾಕ್ಸ್ನಲ್ಲಿ ಹಾಕಿದ್ದೇನೆ, ಮಧ್ಯಾಹ್ನ ಬೇಕಾದರೆ ಅದನ್ನು ತಿನ್ನು, ಹೊರಗೆ ಬಾ, ಬೀಗ ಹಾಕುವೆ ಎಂದು ಬೀಗ ಹಿಡಿದು ನಿಂತ ಮಗಳು ಮುಂಬಾಗಿಲಿನ ಬೀಗ ಹಾಕಿ ಹೊರಟೆ ಹೋದರು. ಅಮ್ಮ ಮಗಳು ತಿಂಡಿ ಸ್ವಲ್ಪ ತಿಂದು ವರಾಂಡದಲ್ಲಿ ಕೂತವನಿಗೆ ಏನೆಲ್ಲ ಭಾವನೆಗಳು, ಅಸ್ಪಷ್ಟ ಚಿತ್ರಗಳು, ಕಣ್ಣು ಮುಂದೆ ಒಂದು ರೀತಿಯ ಮಂಪರ. ತಾನು ಮಾಡಿದ ಸಾಲ ತೀರಿಸಲು ಸಾಧ್ಯವಿಲ್ಲದೆ ಉಮಾಳ ತವರಲ್ಲಿ ಕೊಟ್ಟ ಒಡವೆ ಮಾರಿದರೂ ತುಟಿ ಪಿಟಕ್ಕಂತಿರಲಿಲ್ಲ. ಹಾಗೆ ಕೂತಿದ್ದವನಿಗೆ ಮಧ್ಯಾಹ್ನ ತಣ್ಣನೆಯ ತಿಂಡಿ ತಿನ್ನುವಾಗ ಅಂದು ಬಿಸಿ ಬಿಸಿ ಅಡುಗೆ ಮಾಡಿ ಬಡಿಸಿದ ಸೇವಕಿಯಂತೆ ನಿಲ್ಲುತ್ತಿದ್ದ ಉಮಾಳ ನೆನಪಾಯಿತು. ನನ್ನ ಊಟದ ನಂತರ ತಟ್ಟೆ ತೆಗೆದು ನಂತರ ತಾನು ಊಟ ಮಾಡುತ್ತಿದ್ದಳು. ನನ್ನನ್ನು ಕೇಳದೆ ಹೊರಗೆ ಕಾಲಿಡುತ್ತಿರಲಿಲ್ಲ. ಇಷ್ಟೆಲ್ಲ ಬದಲಾವಣೆ ಇಂದು ಎಲ್ಲ ರೀತಿಯಲ್ಲೂ ಬದಲಾಯಿಸಿದ್ದಾಳೆ. ಇಷ್ಟು ವರ್ಷಗಳ ನಂತರ ಬಂದು ನನ್ನನ್ನು ಲೆಕ್ಕಿಸದೆ ಹೊರಟೆ ಹೋದಳಲ್ಲ. ಯೋಚನೆಗಳ ಪ್ರವಾಹ ತಲೆಯಲ್ಲಿ. ಇವರಿಗೆ ಬುದ್ಧಿ ಕಲಿಸಲು ಹೋಗಿ ನನ್ನ ಜೀವನವೇ ಹಾಳಾಯಿತು. ನಾನೇ ಬುದ್ಧಿ ಕಲಿತಂತಾಯಿತು. ನಾನು ವಿವೇಚನದಿಂದ ಸಂಸಾರ ನಡೆಸಬೇಕಾಗಿತ್ತು. ನನ್ನ ಕಾಲ ಮೇಲೆ ನಾನೇ ಚಪ್ಪಡಿ ಕಲ್ಲು ಹಾಕಿಕೊಂಡ ಹಾಗಾಯಿತು.
ಇನ್ನು ಇಲ್ಲಿದ್ದರೆ ನನಗೆ ಬೆಲೆಯಿಲ್ಲ ಎಂದು ಯೋಚಿಸಿ ಮುಂದಿನ ದಾರಿಯೇನೆಂದು ಚಿಂತಿಸುತ್ತಾ ಮನೆಯಿಂದ ಹೊರಗೆ ಕಾಲಿಟ್ಟ. ರಾತ್ರಿ ಮನೆಗೆ ಬಂದ ಮಗಳು ತಾಯಿ ವರಂಡಾದಲ್ಲಿ ನೋಡಿದರು. ಗಂಡ ಇರಲಿಲ್ಲ. ತನ್ನೊಂದಿಗೆ ಆತ ಇಟ್ಟುಕೊಂಡಿದ್ದ ಕೈಚೀಲ ಕೂಡ ಇರಲಿಲ್ಲ. ತಿಂಡಿ ಹಾಕಿಟ್ಟ ಡಬ್ಬ ಖಾಲಿಯಾಗಿ ಕೂತಿತ್ತು. ಉಮಾಳ ಕಣ್ಣಲ್ಲಿ ಕಂಡು ಕಾಣದ ಹಾಗೆ ನೀರಾಡಿತು. ತಕ್ಷಣ ಸಾವರಿಸಿಕೊಂಡು ದೃಢತೆಯಿಂದ ಮನೆಯ ಒಳಗೆ ಮತ್ತೆ ಹೆಜ್ಜೆ ಇಟ್ಟಳು. ಇದುವರೆಗೆ ಕಥೆ ಪಲಾಯನ ಕೇಳಿದಿರಿ.